ಮಹಾಗಣಾಧಿಪತಯೇ ನಮಃ. ದತ್ತಾತ್ರೇಯಂ ಮಹಾತ್ಮಾನಂ ವರದಂ ಭಕ್ತವತ್ಸಲಂ ಪ್ರಪನ್ನಾರ್ತಿಹರಂ ವಂದೇ ಸ್ಮತೃಗಾಮಿ ಸನೋವತು. ಆದೌ ಬ್ರಹ್ಮ ತಥಾ ಮಧ್ಯೆ ವಿಷ್ಣುರಂತೆ ಸದಾಶಿವಃ ಮೂರ್ತಿತ್ರಯಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೇ. ಶ್ರೀ ಗುರು ಚರಿತ್ರೆ ಅಧ್ಯಾಯ ಇಪ್ಪತ್ತೇಳು. ಸಿದ್ಧಯೋಗೀಶ್ವರನು ನಾಮಧಾರಕನಿಗೆ ಶ್ರೀ ಗುರುಚರಿತ್ರೆಯ ಮುಂದಿನ ಭಾಗವನ್ನು ಹೇಳತೊಡಗಿದರು. ಶ್ರದ್ಧೆಯಿಂದ ನಾಮಧಾರಕನು ಸಿದ್ಧಯೋಗೀಶ್ವರರು ಮುಂದುವರೆಸಿದ ಶ್ರೀ ಗುರುಚರಿತ್ರೆಯನ್ನು ಭಕ್ತಿಯಿಂದ ಆಲಿಸಿದನು. ಆ ವೇದ ಪಂಡಿತರೀರ್ವರಿಗೆ ಶ್ರೀಗಳ ಹಿತವಚನ ಬೇಡವಾಗಿತ್ತು. ಅಹಂಕಾರದ ಎಲ್ಲೆ ಮೀರಿದ್ದ ಅವರು ಜಯಪತ್ರ ಇಲ್ಲವೇ ವಾದ ಎರಡೇ ದಾರಿ ಎಂದು ಪಟ್ಟು ಹಿಡಿದು ಕುಳಿತರು. ವಿಪ್ರರ ವರ್ತನೆಯಿಂದ ಶ್ರೀ ಗುರುಗಳು ಕುಪಿತರಾಗಿ ಅದುವರೆವಿಗೂ ಶಾಂತರಾಗಿದ್ದ ಅವರು, ಮೂರ್ಖ ಪಂಡಿತರೇ, ನೀವು ಅಗ್ನಿ ಪತಂಗದಂತೆ ನಿಮ್ಮ ಮೃತ್ಯುವನ್ನು ನೀವೇ ತಂದುಕೊಳ್ಳುತ್ತಿದ್ದೀರಿ, ಈಗಲಾದರೂ ಎಚ್ಚರಗೊಳ್ಳಿರಿ ಎಂದರು. ಆಗೊಂದು ಆಶ್ಚರ್ಯಕರ ಪವಾಡವನ್ನು ಗುರುಗಳು ತೋರಿಸಿದರು. ಶ್ರೀಮಠದ ಮುಂದೆ ಹೋಗುತ್ತಿದ್ದ ದಾರಿಹೋಕನನ್ನು ಕಂಡು, ನೀನು ಯಾವ ಕುಲದವನಯ್ಯ ಎಂದು ಪ್ರಶ್ನಿಸಿದರು. ಆತನು, ಸ್ವಾಮಿ, ನಾನು ನೀಚ ಕುಲದಲ್ಲಿ ಜನಿಸಿದ್ದೇನೆ. ಯಾರೂ ನನ್ನನ್ನು ತಮ್ಮ ಹತ್ತಿರ ಸೇರಿಸುವುದಿಲ್ಲ. ನಿಮ್ಮ ಕೃಪಾದೃಷ್ಟಿ ನನ್ನ ಮೇಲೆ ಬಿದ್ದಿರುವುದೇ ನನ್ನ ಅದೃಷ್ಟ ಎಂದು ನೆಲದ ಮೇಲೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಆಗ ಶ್ರೀ ಗುರುಗಳು ತಮ್ಮ ದಂಡವನ್ನು ಶಿಷ್ಯನೊಬ್ಬನ ಕೈಯಲ್ಲಿ ಕೊಟ್ಟು ಏಳು ಸಮಾನಾಂತರ ಗೆರೆಗಳನ್ನು ಹಾಕುವಂತೆ ಹೇಳಿದರು. ಅವನು ಹಾಗೆ ಮಾಡಿದನು. ದಾರಿಹೋಕನಿಗೆ ಮೊದಲ ಗೆರೆಯನ್ನು ದಾಟಿ ನಿಲ್ಲುವಂತೆ ಹೇಳಿದರು. ಆಗ ನಿನ್ನ ಕುಲ ಯಾವುದು ಎಂದು ಪ್ರಶ್ನಿಸಿದರು. ದಾರಿಹೋಕನು, ಸ್ವಾಮಿ, ನಾನು ವ್ಯಾಧ, ಬೇಟೆಯೇ ನನ್ನ ಕುಲವೃತ್ತಿ ಎಂದನು. ಎರಡನೆಯ ಗೆರೆಯನ್ನು ದಾಟುವಂತೆ ಹೇಳಿದ ಮೇಲೆ ಅವನ ಮುಖದ ಮೇಲೆ ತೇಜಸ್ಸು ಗೋಚರಿಸಿತು. ಮೂರನೆಯ ಗೆರೆಯನ್ನು ದಾಟಿದ ನಂತರ ನಾನು ಗಂಗಾ ತೀರದಲ್ಲಿ ವಾಸಿಸುವ ಮೀನುಗಾರ ಎಂದವನು ಹೇಳಿದನು. ನಾಲ್ಕನೆಯ ಗೆರೆಯನ್ನು ದಾಟಿದ ಮೇಲೆ ತನ್ನ ಶೂದ್ರ ಜನ್ಮ ಅವನ ನೆನಪಿಗೆ ಬಂದಿತು. ಐದನೆಯ ಗೆರೆಯನ್ನು ದಾಟಿದ ಅವನು, ನಾನು ವೈಶ್ಯಕುಲದ ಸೋಮಗುಪ್ತನ ಅಳಿಯ ಎಂದನು. ಆರನೆಯ ಗೆರೆ ದಾಟಿದಾಗ ತಾನು ಕ್ಷತ್ರಿಯನಾಗಿ ಗೋದಾವರಿ ತೀರದಲ್ಲಿ ಜನಿಸಿದ್ದ ನೆನಪು ಬಂದಿತು. ಏಳನೆಯ ಗೆರೆಯನ್ನು ದಾಟುವಾಗ ತಾನು ವೇದ ವೇದಾಂಗ ಪಾರಂಗತನಾದ ಬ್ರಾಹ್ಮಣ ಕುಲದಲ್ಲಿ ಜನ್ಮ ತಾಳಿದ್ದ ನೆನಪು ಬಂದಿತು. ಆಗ ಶ್ರೀ ಗುರುಗಳು, ಹೇ ಬ್ರಾಹ್ಮಣ, ವೇದ ಪಾರಂಗತನಾದ ನೀನು ಇವರೊಡನೆ ವಾದ ಮಾಡು ಎಂದು ಆಜ್ಞಾಪಿಸಿ ಅವನ ಹಣೆಗೆ ಅಭಿಮಂತ್ರಿಸಿದ ಭಸ್ಮವನ್ನು ಹಚ್ಚಿ ಮೈಗೆ ಭಸ್ಮ ಲೇಪಿಸಿಕೊಳ್ಳುವಂತೆ ಹೇಳಿದರು. ಶ್ರೀ ಗುರುಗಳ ಅನುಗ್ರಹದಿಂದ ಆ ಕ್ಷಣವೇ ಅವನು ಜ್ಞಾನದ ಭಂಡಾರವೆನಿಸಿದನು. ವೇದಗಳನ್ನು ಸ್ಪಷ್ಟವಾಗಿ ಆತನು ಪಠಿಸಿದ್ದನ್ನು ನೋಡಿ ಪಂಡಿತರು ಭಯಚಕಿತರಾದರು. ವೇದ ಪಂಡಿತರ ನಾಲಿಗೆ ತುಂಡರಿಸಿದಂತಾಗಿ ಬಾಯಿಯಿಂದ ರಕ್ತ ಪ್ರವಾಹ ಹರಿಯಿತು. ಅವರು ಶ್ರೀ ಗುರುಗಳ ಪಾದ ಕಮಲಗಳ ಮೇಲೆ ಬಿದ್ದು, ಹೇ ಗುರುದೇವ, ನಮ್ಮ ಗತಿಯೇನು? ಪರಮಾತ್ಮ ಸ್ವರೂಪಿಯನ್ನು ಹೊರತು ನಮಗೆ ಇನ್ಯಾರು ಆಶ್ರಯವಿದ್ದಾರೆ? ಅಹಂಕಾರವೆಂಬ ಮಾಯಾಜಾಲಕ್ಕೆ ಸಿಕ್ಕಿ ದುರ್ಮಾರ್ಗಿಗಳಾಗಿದ್ದ ನಮ್ಮನ್ನು, ನಮ್ಮ ಪಾಪಗಳನ್ನು ಸುಟ್ಟು ಬುದ್ಧಿಗೇಡಿಗಳಾದ ನಮ್ಮನ್ನು ರಕ್ಷಿಸಿರಿ ಎಂದು ಪರಿಪರಿಯಾಗಿ ಪ್ರಾರ್ಥಿಸಿದರು. ಶ್ರೀ ಗುರುಗಳು, ಪಂಡಿತರೇ, ನೀವು ಪರಮ ಸಾತ್ವಿಕರು ತಪಸ್ವಿಗಳೂ ಆದ ತ್ರಿವಿಕ್ರಮ ಭಾರತಿ ಅವರನ್ನು ನಿಂದಿಸಿದ್ದೀರಿ. ಗುರು ನಿಂದೆಯಿಂದ ನಿಮಗೆ ರಾಕ್ಷಸ ಜನ್ಮ ಬರುತ್ತದೆ. ನೀವು ಮಾಡಿದ ಕೆಟ್ಟ ಕರ್ಮಗಳ ಫಲವಾಗಿ ಆ ಜನ್ಮವನ್ನು ನೀವು ಅನುಭವಿಸಲೇಬೇಕು ಎಂದರು. ಬೆದರಿದ್ದ ಬ್ರಾಹ್ಮಣರು, ಸ್ವಾಮಿ, ಈ ಪಾಪದಿಂದ ಉದ್ಧಾರವಾಗುವ ಬಗೆ ಹೇಗೆ ಎಂದು ಪ್ರಶ್ನಿಸಿದರು. ಆಗ ಗುರುಗಳು, ಹನ್ನೆರಡು ವರ್ಷಗಳು ಪಾಪ ಫಲವನ್ನುಣ್ಣಲು ನೀವು ಬ್ರಹ್ಮ ರಾಕ್ಷಸರಾಗಿರಬೇಕಾಗುತ್ತದೆ. ನಂತರ ಬ್ರಾಹ್ಮಣನೊಬ್ಬನ ಭೇಟಿಯಿಂದ ನೀವು ಗಂಗಾ ತೀರಕ್ಕೆ ಹೋಗಿ ಅಲ್ಲಿ ಮುಕ್ತಿ ಹೊಂದುತ್ತೀರಿ ಎಂದರು. ಆ ಪಂಡಿತರು ಸ್ವಲ್ಪ ದೂರ ಹೋಗುವಷ್ಟರಲ್ಲೇ ಅವರಿಗೆ ಅಸಾಧ್ಯವಾದ ಹೃದಯ ಬೇನೆ ಉಂಟಾಯಿತು. ಆಗ ಅವನು ನೀರಿನಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಳ್ಳುವುದೇ ಶ್ರೇಷ್ಠವೆಂದು ಬಗೆದು ನದಿಗೆ ಇಳಿದರು. ಮೃತರಾದ ಅವರು ಬ್ರಹ್ಮರಾಕ್ಷಸರಾಗಿ ಹನ್ನೆರಡು ವರ್ಷಗಳ ನಂತರ ಸದ್ಗತಿಯನ್ನು ಪಡೆದರು. ಶ್ರೀ ಗುರುಕೃಪೆಯಿಂದ ಪತಿತನಾಗಿದ್ದ ದಾರಿಹೋಕನು ಪವಿತ್ರ ಬ್ರಾಹ್ಮಣನಾದನು. ಆತನು, ಹೇ ತ್ರಿಮೂರ್ತಿ ಸ್ವರೂಪ, ನೀವು ಎಲ್ಲರ ಅಂತರ್ಯಾಮಿಯಾಗಿದ್ದೀರಿ. ನಾನು ಪೂರ್ವಜನ್ಮಗಳಲ್ಲಿ ಹೀನ ಕುಲದಲ್ಲಿ ಜನಿಸಿದುದರ ಕಾರಣವೇನು ಎಂದು ಕೇಳಿದಾಗ ಶ್ರೀ ಗುರುಗಳು ಆತನ ಪೂರ್ವಜನ್ಮ ವೃತ್ತಾಂತವನ್ನು ಮುಂದೆ ನಿರೂಪಿಸಿದರು ಎಂಬಲ್ಲಿಗೆ ಶ್ರೀ ಗುರುಚರಿತ್ರೆಯ ಇಪ್ಪತ್ತೇಳನೇ ಅಧ್ಯಾಯವು ಸಂಪೂರ್ಣವಾಯಿತು. ಜೈ ಗುರುದತ್ತ.